ನಮಸ್ತೆ ಎಲ್ಲರಿಗೂ. ನಾನು ಮನೆಯಲ್ಲೇ ಮಾಡಿದಂಥ ಎಮ್ಮೆ ಮೊಸರಿದು. ಈ ಮೊಸರಿಂದ ನಾನು ಬೆಣ್ಣೆ ಯಾವ ಥರ ತೆಗೆಯೋದು ಅಂತ ತೋರಿಸ್ತೀನಿ. ನಾನು ಇದನ್ನು ತುಂಬ ದಿನದಿಂದ ಮಿಷಿನ್ನ ಉಪಯೋಗಿಸ್ತಾ ಇದ್ದೆ. ಇವತ್ತು ನಾನು ನಿಮಗೆಲ್ಲರಿಗೂ ಈ ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ನಾನು ಈ ಪಾತ್ರೆಗೆ ಮೊಸರನ್ನ ಶಿಫ್ಟ್ ಮಾಡಿದ್ದೀನಿ. ಇದು ಅಡ್ಜಸ್ಟೇಬಲ್ಲು, ಇಲ್ಲೇ ಅಡ್ಜಸ್ಟೇಬಲ್ ಇದೆ. ನಾವು ದೊಡ್ಡ ಪಾತ್ರೆ ಮೊಸರಿಟ್ಟಿದಾಗ, ದೊಡ್ಡ ಪಾತ್ರೆಯಲ್ಲಿಟ್ಟಾಗ ಇದನ್ನು ನಾವು ಇಲ್ಲಿ ನೋಡಿ ಅಡ್ಜಸ್ಟ್ ಇದೆ, ದೊಡ್ಡದಾಗಿ ಮೇಲೆತ್ತಿ ದೊಡ್ಡ ಪಾತ್ರೆನೂ ಇಡ್ಬೋದು. ಈಗ ಸ್ವಲ್ಪ ಮೊಸರಿರೋದ್ರಿಂದ ನಾನು ಈ ರೀತಿ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಮೊಸರು ಬೆಣ್ಣೆ ಆಗೋದಕ್ಕೆ ಮೊಸರು ಕಡಿತಾ ಇರೋದು. ಹಿಂದಿನ ಕಾಲದಲ್ಲಿ ಕೋಲಲ್ಲಿ ಮಜ್ಜಿಗೆ ಕಡಿತಾ ಇದ್ದರು. ಈಗ ಈ ರೀತಿ ಮಿಷಿನ್ ಬಂದಿದೆ. ಇದು ತುಂಬ ಸುಲಭವಾಗಿ ನಾವು ಬೆಣ್ಣೆ ತೆಗಿಬೋದು. ಇದು 5 ನಿಮಿಷ ಆಯಿತು. ಇವಾಗ ಆಫ್ ಮಾಡಿ ನೋಡೋಣ. ನೋಡಿ, ಹಿಂದಿನ ಕಾಲದಲ್ಲಿ ಕಡ್ಗೋಲು ಇಟ್ಕೊಂಡು ಮಜ್ಜಿಗೆ ಕಡಿತಾಯಿದ್ರು. ಇವಾಗ ಈ ರೀತಿ ಬೆಣ್ಣೆ ಬಂದಿದೆ. ಇವಾಗ ಇದನ್ನು ತೆಗೆದಿದ್ದೀನಿ. ನೋಡಿ ಯಾವ ಥರ ಬೆಣ್ಣೆ ಬಂದಿದೆ ಅಂತ ಕಾಣಿಸ್ತಾ ಇದೆ. ಇದು 2 ದಿವಸದ್ದು, ನಾನು ನಿನ್ನೆ ಮೊನ್ನೆ ಮಾಡಿರೋದು. ತುಂಬ ಚೆನ್ನಾಗಿ ಬರುತ್ತೆ. ಹಿಂದಿನ ಕಾಲದಲ್ಲಿ ಕಡ್ಗೋಲಿಟ್ಟು ಕಡಿತಾಯಿದ್ರು. ನಾನು ಆ ಥರ ಫಸ್ಟ್ ಮದುವೆ ಆದಾಗ ಆ ಥರನೇ ಮಾಡ್ತಾಯಿದ್ದಿದ್ದು. ಆಮೇಲೆ ಈ ಮಿಷಿನ್ ತೊಗೊಂಡ್ಮೇಲೆ ನಂಗೆ ತುಂಬ ಈಸಿ ಆಯಿತು. ಎಮ್ಮೆ ಬೆಣ್ಣೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ತುಂಬ ಇಷ್ಟ ತುಪ್ಪ ಅಂದರೆ. ಅವನಿಗೋಸ್ಕರ ನಾನು ಯಾವಾಗಲೂ ತುಂಬ ಮಾಡ್ತಾನೇ ಇರ್ತೀನಿ ಬೆಣ್ಣೆ ಎಲ್ಲ. ಈ ರೀತಿ ಬೆಣ್ಣೆ ಬಂದಿದೆ. ಇದನ್ನು ನೋಡಿ, ಬಿಸಿನೀರಲ್ಲಿ ಸ್ವಲ್ಪ ಹಿಂಗೆ ಕೈ ಎತ್ಕೊಂಡು ನಾವು ನೀಟ್ ಮಾಡಿಕೊಂಡು ಆಗ ಈ ಬೆಣ್ಣೆನ ನೋಡಿ ಈ ರೀತಿ ತೆಗಿಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ಫ್ರೆಶ್ ಆಗಿರೋ ಬೆಣ್ಣೆ ಬಂದಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿ ಮಾಡಿಬಿಟ್ಟು ಈ ಬೆಣ್ಣೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ.